Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಲ್ಲ, ನೀನು ಇರಬೇಕು ಅಂತ ಹೇಳಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಬೇಸರ ಇದ್ದಿರಬಹುದು ಅಂತ ನನಗನ್ಸುತ್ತೆ ಸರ್. ಇಷ್ಟು ಬ್ಯುಸಿ ಇರೋದ್ರಿಂದ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಿ, ಟೈಮ್ಗೋಸ್ಕರ ಅವ್ರನ್ನ ಹೇಗೆ ಕೇಳ್ತೀರಾ ಟೈಮ್ ಕೊಡಿ ಅಂತ?
ಸಿನಿಮಾ ಮಾಡಿದ್ರೆ ಹಿಂಗಿಡ್ತೀರ, ಮನೇಲಿದ್ರೆ ಕೆಲಸ ಮಾಡಲ್ಲ ಅಂತ ಹೇಳ್ತೀರ, ಏನಾರು ಒಂದು.
ಸರ್, ಹೆಂಡತಿಗೆ ಕೊರಗಿದ್ದೇ ಇರುತ್ತಲ್ಲ ಸರ್.
ಅದು ರೂಢಿಯಾಗಿಬಿಟ್ಟಿದೆ. ಈಗ ನಾನೇ ಸೇರ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಅವರೊಟ್ಟಿಗೆ, ಅದೇ ಬೆಸ್ಟ್.
ಸುದೀಪ್ ಸರ್, ಒಂದು ಕನ್ಸರ್ನ್ ಇಂದ ಕೇಳ್ತಿರೋದು, ಕಾಲಿಗೆ ಏನಾಗಿದೆ ಅಂತ.
ಅಲ್ಲಲ್ಲೇ ಬ್ಯಾಡದಿ ಜಾಗದಲ್ಲೆಲ್ಲ ತೊಗೊಂಡೋಗಿ ಇಡ್ತಾ ಇರ್ತೀವಲ್ಲ ಅಮ್ಮ, ಯಾವುದೋ ಒಂದು ಏಟಾಗಿದೆ ಹೋಗಿ.
ಆ, ಇನ್ನು ಸರ್, ನಿಮ್ಮ ಈ ಸಿನಿಮಾದಲ್ಲಿ ಇರಬಹುದು, ಜೊತೆಗೆ ನಿಮ್ಮ ಫೀಮೇಲ್ ಫ್ಯಾನ್ಸ್ ತುಂಬಾ ಬೇಜಾರು ಮಾಡ್ತಾ ಇದ್ದೀರಾ ನೀವು.
ದಾದಾ ದಾದಾ ಲಕ್ಷ್ಮೀನಾರಾಯಣ್.
ಯಾಕಂದ್ರೆ ಮ್ಯಾಕ್ಸ್ ಅಲ್ಲೂ ಹೀರೋಯಿನ್ ಅನ್ನುವಂಥದ್ದು ಇರಲಿಲ್ಲ, ಈ ಸಿನಿಮಾದಲ್ಲೂ ಇಲ್ಲ. ಒಂದು ರೊಮ್ಯಾಂಟಿಕ್ ಮೆಲೋಡಿ ಅನ್ನುವಂಥದ್ದು ಏನಾದರೂ ಕೊಡ್ತೀರಾ ಅಥವಾ ಏನಾದರೂ ಪ್ರಿಯಾ ಮೇಡಮ್ ಏನಾದರೂ ಕಂಡೀಷನ್ ಆಗಿದ್ದಾರಾ?
ನೋಡಿ ಎಷ್ಟು ನೆಮ್ಮದಿಯಾಗಿ ಕಾಣ್ತಾ ಇದ್ದೀನಿ, ನೋಡಿ ಎಷ್ಟು ನೆಮ್ಮದಿಯಾಗಿ ಕಾಣ್ತಾ ಇದ್ದೀನಿ, ಆರಾಮಾಗಿದ್ದೀವಿ. ಇನ್ನೊಂದು ನನಗೆ ಭಾಳ ಖುಷಿಯಾಗಿದೆ ಏನಂದರೆ, ಇವತ್ತಿನ ಸ್ಪೀಚಲ್ಲಿ ಅದ್ಭುತವಾದಂಥ ನನಗೆ ಗೊತ್ತಿರೋಂಗೆ ಸ್ಪೀಚ್ ಕೊಟ್ಟಿದ್ದು ನಮ್ಮ ಸಿಂಪಲ್. ಎಲ್ಲಪ್ಪ ಇದೆಯಾ, ಹೊರಗಡೆ ಹೋಗ್ಯಾರ. ನಾನು ಅವ್ರದ್ದು ಪರ್ಸ್ಪೆಕ್ಟಿವೇ ಅರ್ಥನೇ ಮಾಡ್ಕೊಂಡಿರಲ್ಲ. ನನಗೆ ಎಲ್ಲರೂ ಮೇಕಪ್ ಹಾಕ್ಸಾಕ ಚೆನ್ನಾಗಿ ಕಾಣ್ತಾರೆ, ಅದರಲ್ಲಿ ಮುಖಕ್ಕೆ ಹಾಕೊಂಡಿರೋದು ಮಸಿ ಬಳ್ಕೊಂಡಾಗ್ಲೂ ಚೆನ್ನಾಗಿ ಕಾಣೋದು ನೀವೇ ಅಂತ. ಇವಾಗ ನನಗೆ ನೀವು ಹೇಳಿದ್ದಕ್ಕೆ ಉತ್ತರ ಸಿಗ್ತಾ ಇದೆ. ಅದನ್ನೆಲ್ಲ ಆ ಥರ ಹಾಕೊಂಡ್ಮೇಲೆ ಪಕ್ಕದಲ್ಲಿ ಯಾವ ಹೀರೋಯಿನು ಬರಲ್ಲಮ್ಮ. ಅವರಿಗೂ ಒಂದು ಆಸೆ ಇರುತ್ತೆ, ಹೀರೋ ಚೆನ್ನಾಗಿರ್ಬೇಕು, ಮೇಕಪ್ ಹಾಕೊಂಡು ಗ್ಲಾಮರ್ ಆಗಿರ್ಬೇಕು ಅಂತ. ಇಲ್ಲಿ ನಮ್ಗೆ ಈ ಪರ್ಟಿಕ್ಯುಲರ್ ಎಸ್ಪೆಷಲಿ ವಿಜಯ್ ಇವ್ರು ಬರೆಯೋ ಕತೆಗಳಂಗಿದೆ.
ಸ್ತ್ರೀ ದೋಷ ಏನಾದರೂ ಇದೆಯಾ ಸರ್?
ಏನಮ್ಮ
ಸ್ತ್ರೀ ದೋಷ?
ಸ್ತ್ರೀ ದೋಷ ನನಗೆ ಅಟ್ಲೀಸ್ಟ್ ಗೊತ್ತಿರೋ ಹಾಗೆ ಈ ಲೈಫಲ್ಲಿ ಇಲ್ಲ. ನೋಡಿ, ನೀವೇ ಬರೀ ಸ್ತ್ರೀಗಳೇ ಪ್ರಶ್ನೆ ಕೇಳ್ತೀರಿ, ಸ್ತ್ರೀಗಳೇ ನಗ್ತೀರಿ ಅಂದ್ಮೇಲೆ ನನಗೆ ಆ ದೋಷ ಇವತ್ತವರೆಗೆ ತಟ್ಟಿಲ್ಲ.
ನಿಮ್ಮ ಪಕ್ಕ ಸ್ತ್ರೀ ಇದಾರಲ್ಲ ಸರ್, ನಿಮ್ಮ ಪಕ್ಕ ಧರ್ಮಪತ್ನಿ ಸ್ತ್ರೀ ಅವರಿದಾರಲ್ಲ.
ಏನಮ್ಮ, ಅದು ನಿಮ್ಮ ಕಣ್ಣಿಗೂ ಕಾಣ್ಬಿಟ್ಟು ಈ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂದ್ಮೇಲೆ ಉತ್ತರ ಕೊಡಲೇಬೇಕೆ ನಾನು? ಕರೆಕ್ಟೇ.
ಇನ್ನು ಸರ್, ಯಾವುದೇ ಸಿನಿಮಾ ಸ್ಟಾರ್ಟ್ ಆಗೋಕ್ಕೂ ಮೊದಲು ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅನ್ನುವಂಥದ್ದು ಒಂದು ಕಾಷನ್ ಇರುತ್ತೆ. ನೀವು ಟ್ರೈಲರ್ನಲ್ಲಿ ಒಂದು ಸಂದೇಶ ಕೊಟ್ಟಿದ್ದೀರಾ, ಆ, ದಮ್ ಹೊಡೆಯೋದು ಕಡಿಮೆ ಮಾಡಬೇಕು ಅನ್ನುವಂಥದ್ದು. ಫ್ಯಾನ್ಸ್ಗೆ ಸಂದೇಶ ಕೊಟ್ಟಿರೋದು ಜೊತೆಗೆ
ಕಮ್ಮಿ ಮಾಡಿ ಅಂತ ಹೇಳಿದ್ದೀನಮ್ಮ, ಬಿಡಿ ಅಂತ ಹೇಳಿಲ್ಲ.
ಸಿನಿಮಾದಲ್ಲಿ ಏನಾದರೂ ನಿಜವಾಗ್ಲೂ ನೀವು ಸ್ಮೋಕ್ ಮಾಡಿದ್ದೀರಾ ಸರ್?
ಏನಮ್ಮ,
ಸಿನಿಮಾದಲ್ಲಿ ನಿಜವಾಗ್ಲೂ ಸ್ಮೋಕ್ ಮಾಡಿದ್ದೀರಾ?
ಅವಶ್ಯಕತೆ ಬಂದಾಗ ಮಾಡಿದ್ದೀವಿ, ಇಲ್ಲಾಂದ್ರೆ ನಾರ್ಮಲ್ ಆಗಿ ನಾನು ಸುಮಾರು ವರ್ಷಗಳಾಯ್ತು ಬಿಟ್ಟು.
ದಾದಾ ಲಕ್ಷ್ಮೀನಾರಾಯಣ್ ಇಲ್ಲಿ ಈ ಕಡೆ ದಾದಾ. ಸಿನಿಮಾ ಸುದೀಪ್ ಸರ್ ಅಂತ ದೊಡ್ಡ ಸ್ಟಾರ್ಗಳು ವರ್ಷ ಎರಡು ವರ್ಷ ತೊಗೊಂಡ್ಬಿಡ್ತಾರೆ, ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸಿನಿಮಾ ಆದರೂ ಮಾಡಬೇಕು ಅಂತ ಜನ ಯೂಶಲಿ ಪ್ರಶ್ನೆ ಮಾಡ್ತಾರೆ, ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ. ಈಗ ತುಂಬ ಶಾರ್ಟ್ ಟೈಮ್ ಲೈನಲ್ಲಿ ಒಂದು ಸಿನಿಮಾನ ಕಂಪ್ಲೀಟ್ ಮಾಡಿದ್ರ, ಅದು ಬಿಗ್ ಸ್ಕೇಲ್ ಸಿನಿಮಾನ, one nought five days, one sixty six call sheets. So ಇವಾಗ ನಿಮಗೆ ಈ ಥರದೊಂದು ಶಾರ್ಟ್ ಪೀರಿಯಡಲ್ಲಿ ಈ ಥರದೊಂದು ಬಿಗ್ ಸ್ಕೇಲ್ ಸಿನಿಮಾನ ಕಂಪ್ಲೀಟ್ ಮಾಡೋದಕ್ಕೆ ಏನು ಟ್ರಿಗರ್ ಆದಂಥ point sir?
Nothing, story, time. ವರ್ಷಕ್ಕೊಂದು ಸಿನಿಮಾ ಕೊಡಬೇಕು ಅಂತ ಇತ್ತು ನನಗೆ. ಆ್ಯಕ್ಚುಲಿ ಭಾಳ ಆಸೆ ಇದ್ದಿದ್ದು ಬಿಲ್ಲಾರಂಗ ಭಾಷಾ ಈ ವರ್ಷ ರಿಲೀಸ್ ಆಗಬೇಕು ಅಂತ. ಬಟ್ ಅವರು ಹಾಕೊಂಡಿರೋ ಯೋಜನೆಗಳು, ಸೆಟ್ಗಳು, ವರ್ಕ್ ನೋಡೋಕೆ ಹೋದಾಗ ಅನೂಪು ನಾವು ಕೂತ್ಕೊಂಡು ಮಾತಾಡಿದ್ದು, ಫ್ಯಾಕ್ಟ್ ಬಂದ್ಬಿಟ್ಟು ಈ ವರ್ಷ ಸಾಧ್ಯನೇ ಇಲ್ಲ ಅಂದ್ಬಿಟ್ಟು, because of the C G work and ಅವ್ರು ತುಂಬ ಒಂದು ದೊಡ್ಡ ಪ್ರಪಂಚ ಕ್ರಿಯೇಟ್ ಮಾಡಿದ್ದಾರೆ ಬಿಲ್ಲಾರಂಗ ಭಾಷಾ. ಸೊ ಹಾಗಿರ್ಬೇಕಾದ್ರೆ I think I should thank him and my Billa Ranga Baasha team also that ಅದನ್ನು ಹೇಳಿದಾಗ ನನಗೆ ಇಲ್ಲ ಈ ವರ್ಷ ಬರಬೇಕು ಅಂದಾಗ ಕರೆಕ್ಟಾಗಿ ನಾನು ನನ್ನ ತಲೆಗೆ ಆ ಮೂಮೆಂಟಲ್ಲೂ ಡಿಸ್ಕಷನ್ ಇದ್ದಿದ್ದು ವಿಜಯ್ ಒಟ್ಟಿಗೆ. He came out with a very beautiful plot and I think that immediately I spoke to Anoop. And ನನಗೆ ಈ ವಿಜಯ್ಗೆ ನಾನು ಏನು ಹೇಳಿದ್ದೆ, ಸರ್ ಮಾಡಿದ್ರೆ ಡಿಸೆಂಬರಲ್ಲಿ ಬರೋಣ, ಇಲ್ಲ ಕೈ ಹಾಕೋದು ಬೇಡ. ಯಾಕಂದರೆ ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮತ್ತೆ ನಮಗೆ ಡಿಸೆಂಬರು ಜನ್ವರಿ ಬರೋಕ್ಕಾಗದೆ ಮತ್ತೆ I P L exams ಅಂದ್ಕೊಂಡು ಜೂನ್ ಜುಲೈ ಬರೋ ಹಾಗಿದ್ರೆ I might as well continue with that film. Then he said no sir, we can. So ಅದ್ರ ಬಗ್ಗೆ ಭಾಳ ಡಿಸ್ಕಷನ್ ಆಯಿತು. ಆ್ಯಂಡ್ then Sathyajyothi ಅವರಿಗೂ ಕೂರಿಸ್ಕೊಂಡು ಮಾತಾಡಿದಾಗ ತುಂಬ ಸ್ಪೀಡಾಗಿರ್ಬೇಕಾಗುತ್ತೆ, ನಾವು ಮಾತ್ರ ಅಲ್ಲ ನೀವು ಅಂದಾಗ. ನನಗೆ ಇನ್ನೊಂದು ಹೇಳಬೇಕು, ಈ ಸೆಟ್ಟಲ್ಲಿ ನಿಮಗೆ ಸ್ಪೀಡ್ ಸ್ಪೀಡ್ ಅಂತ ಏನು ಹೇಳ್ತಾ ಇದ್ರಿ, I think you all noticed one more thing, the quality. Quality ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂದರೆ ಅದು ಪ್ರೊಡಕ್ಷನ್ ಹೌಸಿಗೆ ನಾನು ತುಂಬ ಎಲ್ಲಿದ್ದಾರೆ ಪ್ರೊಡಕ್ಷನ್ ಹೌಸಿಗೆ ಸತ್ಯಜ್ಯೋತಿ ಅವರಿಗೆ ನಾನು ತುಂಬ ಕ್ರೆಡಿಟ್ ಕೊಡಲೇಬೇಕು. ಎಲ್ಲೂ ಒಂದು ಫ್ರೇಮ್ ಒಂದು ಫ್ರೇಮ್ ಇನ್ಫ್ಯಾಕ್ಟ್ ಇವರು ನನಗೆ ಒಂದು ಐನೂರು ಜನ ಬೇಕು ಸರ್, ಫೈಟರ್ಸು ಜೂನಿಯರ್ಸ್ ಎಲ್ಲ ಸೇರಿ ಅಂದರೆ ಅವರೊಂದು ಎಂಟುನೂರು ಜನ ತಂದು ನಿಲ್ಲಿಸೋರು. ಒಂದು ಇಪ್ಪತ್ತು ಕಾರ್ ಬೇಕು ಅಂದರೆ ನಲ್ವತ್ತು ಕಾರ್ ಬರೋದು. ಸಿ it's ಅವ್ರದ್ದು ಒಂದು ಪ್ಯಾಷನ್ ತುಂಬ ಚೆನ್ನಾಗಿದೆ, ಅವ್ರ ಎಕ್ಸ್ಪೀರಿಯನ್ಸಸ್ಗೆ, ಅವ್ರ ಸಂಸ್ಥೆ ಮಾಡಿರೋ ಹೆಸರಿಗೆ ಒಂದು ಚೂರು ಕಾಂಪ್ರಮೈಸ್ ಆಗಿಲ್ಲ. ಆ್ಯಂಡ್ ಅದು ಬಂದಿದ್ದನ್ನೆಲ್ಲ ಅದೇ ತಕ್ಕಂತೆ ಫ್ರೇಮಿಂಗ್ ಇಟ್ಟು Vijay and Chandru they done an excellent job. ಈಗ ನೀವು ಟ್ರಿಗರ್ ಅಂತ ಬರಲ್ಲ sir, it is a inspiration, it is an aspiration, wanting to make something in a very small timeline. ನನ್ನ ಪ್ರಕಾರ ಚಿತ್ರರಂಗದಲ್ಲಿ ಇವತ್ತು maximum time, maximum work in minimum time ಅಂತ ಮಾಡಿದ್ರೆ I think everybody can survive. That's what I felt and that's what we should do.
Sudeep
Sudeep sir
Yes sir.
sir ಇಲ್ಲಿ, ಸುದೀಪ್ ಸರ್ ಇಲ್ಲಿ,
ಇಲ್ಲಿ, ಸರ್ ಸರ್ ಇಲ್ಲಿ, ಸರ್ ಇಲ್ಲಿ,
ಅಲ್ಲ, physically mentally at a time strain ಆಗ್ತಿದ್ದಾರೆ ಸುದೀಪ್ ಸರ್ ಅಂತ ನಮ್ಗನ್ನಿಸುತ್ತೆ. ಯಾಕಂತಂದ್ರೆ ಲಾಸ್ಟ್ ಇಯರ್ ಕೂಡ ನೀವು ಮ್ಯಾಕ್ಸ್ ಸಿನಿಮಾ ಮಾಡ್ತಾನೆ ಬಿಗ್ ಬಾಸ್ನ ಹೋಸ್ಟ್ ಮಾಡಿದ್ರಿ. ಈ ಸರಿ ಕೂಡ ಅದು ಇದು ಎರಡು ಅಟ್ ಎ ಟೈಮ್ ಸೈಮಲ್ಟೇನಿಯಸ್ಲಿ ಮಾಡ್ತಿದ್ದೀರಾ. ಸೊ ನಿಮಗೆ ಪರ್ಸ್ನಲಿ ಯಾವತ್ತೂ ಅನ್ಸಿಲ್ವಾ ಸರ್ ಫಿಸಿಕಲಿ ಮೆಂಟಲಿ ಸ್ಟ್ರೈನ್ ಆಗ್ತಿದ್ದಾರೆ?
ಇಲ್ಲ sir, I love it sir. I love to be tired. ಅದಾಗಿಲ್ಲ ಅಂದಾಗ ಏನು ಮಾಡ್ತಾ ಇಲ್ಲ ಅಂತ sir. I love to be tired sir.
Sudeep sir, Sudeep sir ಇಲ್ಲಿ, ಸರ್ ಇಲ್ಲಿ.
Sudeep sir ಈ ಕಡೆ. ಸರ್, ಆಗಲೇ ರಾಕ್ಲೈನ್ ಸರ್ ಹೇಳಿದ್ರು, ಅಂದರೆ ಈಗ ಒ ಟಿ ಟಿ ಅವರು ಸಿನಿಮಾಗಳನ್ನು ಡೈರೆಕ್ಟ್ ಆಗಿ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ ಅಂತ. ಸೊ ಒಂದು ಸಿನಿಮಾ ಮಾಡಿದ ಮೇಲೆ ಬಿಸ್ನೆಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಬ್ಬ ನಾಯಕ ನಟನಾಗಿ ಸಿನಿಮಾದ ಬಿಸ್ನೆಸ್ ಆ್ಯಂಗಲನ್ನು ಯಾವ ಥರ ಥಿಂಕ್ ಮಾಡಿದ್ದೀರಾ, ಜೊತೆಗೆ ಇವತ್ತಿನ ಒ ಟಿ ಟಿ ಪರಿಸ್ಥಿತಿಯ ಬಗ್ಗೆ ಏನು ಹೇಳ್ತೀರಾ ಅಂತ?
ಇಲ್ಲ, ಅವ್ರು ಹೇಳಿದ್ದು ಸತ್ಯ ಇದೆ, ಅದರಲ್ಲಿ ತಪ್ಪೇನಿಲ್ಲ. ಬಟ್ ನಮ್ಮ ಜೀವನದ ಒಂದು ಸತ್ಯ ಇದೆಯಲ್ಲ, ಅದೇನಂತಂದರೆ ಇವಾಗ ಒಂದು ಮಾರ್ಕೆಟಲ್ಲಿ ಇರಬೇಕು ಅಂದಾಗ ನಾವು ಯಾವ ಥರ ಸಿನಿಮಾ ಮಾಡಬೇಕು, ಹೇಗೆ ಮಾಡ್ಕೊಂಬರ್ಬೇಕು, ಮಾರ್ಕೆಟಲ್ಲಿ ಚಾನಲಲ್ಲಿ ಇರಬೇಕು ಅಂದರೆ ನಾವು ಎಷ್ಟು ವೆ ಒಂದು ಯಾವ ಮೊತ್ತದಲ್ಲಿ, ಇವಾಗ ನಾವು ಸುಮ್ಮನೆ ಒಂದು ಹೀರೋ ಇದ್ದೀವಿ, ಮಾರ್ಕೆಟ್ ಇದೆ, ನಮ್ಮ ಪ್ರೊಡ್ಯೂಸರ್ ಹತ್ರ ದುಡ್ಡಿದೆ ಅಂದ್ಕೊಂಡು ಹುಚ್ಚಾಪಟ್ಟೆ ಖರ್ಚು ಮಾಡೋಕ್ಕಾಗಲ್ಲ. ಒಂದು ಸಿನಿಮಾಗೆ ಒಂದು ಬೆಲೆ ಅಂತ ಇದೆ, ಆ ಬೆಲೆ ಮೇಲೆ ಹೋಗ್ಕೂಡ್ದು. ನಾವು ಪ್ರತಿಯೊಂದನ್ನು ಮಾಡಿದಾಗ ಈಗ ನಮ್ಮದು ಅಂತ ಒಂದು ಮಾರ್ಕೆಟ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಈ particular cinema we have been ನಮ್ಮ with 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 the blessing of everyone I think ಒಳ್ಳೆ ಫಿಗರ್ಸ್ ಆ್ಯಂಡ್ ಒಳ್ಳೆ ಬಿಸ್ನೆಸ್ ಟಚ್ ಮಾಡಿದ್ದೀವಿ ಎಲ್ಲ ಕಡೆ. See, that is what I saying. ಅವ್ರು ಹೇಳಿದ್ದು ತಪ್ಪಲ್ಲಮ್ಮ, because their industry is definitely suffering and ಅದು ಸರಿ ಹೋಗಬೇಕು ಅಂದರೆ I think it will come. ಇವತ್ತಿಗೂ ಚಿಕ್ಕ ಚಿಕ್ಕ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ಓಡಿದ್ದಾವೆ. A day will come. ಇವಾಗ ಒಂದು ಸ್ಮಾಲ್ ಫೇಸ್ ನಡೀತಾ ಇದೆ, will be back.
Sudeep sir ಇಲ್ಲಿ.
Yes, I was waiting. Where are you? Come on. Sharada ಅಂತ.
ಸುದೀಪ್ ಸರ್, ಮೈಕ್ ಪಾಸ್ ಆಗೋ ಅಷ್ಟ್ರಲ್ಲಿ, ಅಲ್ಲ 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 ಮೈಕ್ ಪಾಸ್ ಆಗೋ ಅಷ್ಟ್ರಲ್ಲಿ ನನ್ನೊಂದು ಕ್ವಶನ್.
ಏ ಇರಪ್ಪ, ಮೈಕ್ ಪಾಸ್ ಮಾಡಿ ಶಾರದಾ ಅವ್ರಿಗೆ. Hi Sharada, how are you doing?
Hello, sir. How are you?
I missed you.
I, I was not missing you at all because I've seen you every day.
Wow, see, I told you.
<laughs> Yeah, your big boss is not allowing you to miss us.
Yes ma'am.
Miss you, really. Okay. Uh, coming to Mark, ಅಂದ್ರೆ ನಾನು ಟ್ರೇಲರ್ ನೋಡಿದಾಗ ಟ್ರೇಲರ್ ನೋಡಿದಾಗ I was just thinking what question to ask ಅಂದಾಗ ಅರೌಂಡ್ ಮಾರ್ಕ್ ಈ film you were on the mark.
Mic mic close.
You were on the mark. This film had you on the mark. There is a trademark. I want you to just analyze. If I ask you, like, you were on the mark, how did you go about with, with Mark ಅಂತ ಕೇಳಿದಾಗ ನೀವೇನಂತೀರ? ತುಂಬ ಮಾರ್ಕ್ಗಳಿದೆ ಇದ್ರೊಳಗೆ. ಆ ಆ ದಿಟ್ಟಿನಲ್ಲಿ ನಾನು ನಿಮ್ಗೆ ಕೇಳ್ತಾ ಇರೋದು, you were on the mark with Mark, ಹೇಗೆ ಅದು ಅಂತ.
ಹಾಂ, okay. ಹೇಗೆ?
How did it happen? How did this happen? This ಒಂಥರ ಮಿರಾಕಲ್ಲೇ ಅನ್ಸುತ್ತಲ್ವಾ this Mark?
I am good with magic. I am a good magician, Sharada, trust me.
Okay okay Audience say see a mark of fire in Mark.
Yeah.
So how, ಅಂದರೆ ಸ್ಟೋರಿ ವೈಸೋ the character ವೈಸೋ ನೀವು ಹೇಗೆ ಅದನ್ನು, how did you make it a mark of fire in yourself?
Fire is in my name, Sharada. Film is only depicting it.
Was there a fire in you that you have to you know target this?
I always am on fire, Sharada.
A trademark style you wanted to learn and unlearn with Mark.
Whatever I learned, I'm just presenting it now. Whatever I will learn, I will execute it in my next film.
What is the benchmark you wanted to set with Mark?
Well, a smile on my producer's face and a pocket full of money and a lot of, lot of love from my audiences.
Okay, one final mark is, what is the star mark? Star mark ಅಂದ್ರೆ ಒಂದು ಕ್ರಿಯೇಟಿವ್ ಟ್ವಿಸ್ಟ್ ಅಂತ ಹೇಳುತ್ತೆ. So what is the star mark did you do for your own evolution of cinema journey ಇವತ್ತವರೆಗೂ? ಅಂದರೆ ನಾವು ನೋಡಿದ್ದೀವಿ, ಒನ್ ಟೈಮಲ್ಲಿ ಇದೇ ಥರ ನಡೀತಾ ಇತ್ತು, ಎಲ್ಲರೂ ಐದು ತಿಂಗಳಲ್ಲೇ ಫಿಲಮ್ ಶೂಟಿಂಗ್ ಎಲ್ಲ ನಡೀತಾ ಇತ್ತು. But suddenly you there was a lot of experimental films you are doing and that took time ಅಂತನ. ಸೊ ವಾಪಸ್ಸು you wanted to bring your style into cinema and you wanted to make that star mark in your own cinema journey ಅಂತನ.
Not like that. I will not agree with that. I think every, uh, ಇವಾಗ ಮನೆಯಲ್ಲಿ ಒಂದೊಂದು ಅಡುಗೆಗೆ ಒಂದೊಂದು ಟೈಮ್ ಕೊಡಲೇಬೇಕಾಗುತ್ತೆ. ನಾವು ರೈಸ್ ಮಾಡೋ ಟೈಮಲ್ಲಿ ಬಿರಿಯಾನಿ ಮಾಡೋಕ್ಕಾಗಲ್ಲ, ಬಿರಿಯಾನಿ ಮಾಡೋಕ್ಕೆ ಟೈಮ್ ಮಾಡೋಷ್ಟು ಟೈಮ್ ರೈಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತಪ್ಪಾಗುತ್ತೆ. Every script has its own has its own time, every plot has its own time. ಈಗ ಫಾರ್ ಎಕ್ಸಾಂಪಲ್, ನಾವು ಹೋಗ್ಬಿಟ್ಟು ಒಂದು ಯಾವುದೋ ಒಂದು ಏಯ್ಟೀನ್ ಫ್ಲೋರ್ಡ್ ಬಿಲ್ಡಿಂಗ್ನ ನಾವು ತ್ರೀ ಫ್ಲೋರ್ಡ್ ಬಿಲ್ಡಿಂಗ್ ಟೈಮಲ್ಲಿ ಕಟ್ತೀವಿ ಅಂದ್ರೆ ಆಗಲ್ಲ. Not that it is not possible, it's just a planning. This is a huge film and it seemed to me that I could do it and we did it, that's all.
Before I have two more questions to ask you, hope this sets a landmark to your, to you and the film as well. ಒಂದು ನನಗೆ ಈ ಎಷ್ಟೊಂದು ಜನ ಡೈರೆಕ್ಟರ್ಸ್ ಬಂದರು ಇವತ್ತು to be part of this event ಅಂತ. ನನಗೊಂದು ಬೇಜಾರಾಗಿದ್ದು ಅಂದರೆ, people who know you, these directors know you so well, they couldn't give you that same time and this one what Karthikeya gave you in two films, second ಫಿಲಮಲ್ಲಿ. He knows you better than uh, the director, Kannada directors who have been seeing you every day. They said, ನಾನು meet ಮಾಡ್ತೀನಿ every day.
What a, what a sweet way to ask a controversial question, but that's okay.
No, no, but I'm just asking you, this is for the
No, no, that's the sweetest way to ask a controversial question.
this is for the directors, Kannada directors ನಿಮ್ಮನ್ನು ಬಂದು ಮೀಟ್ ಮಾಡ್ತಾರೆ, ನಾವು ದಿನ ನೋಡ್ತೀವಿ, ದಿನ ಅವರು ಅಡುಗೆ ಮಾಡ್ಕೊಡ್ತಾರೆ, ಅದು ಮಾಡ್ತಾರೆ ಅಂತ. They couldn't give you a story that could go what Karthikeya could do.
How do you know?
ಅಂದರೆ ಟೈಮ್, ಅಂದರೆ ಆ time limit ಅದು.
Are no, no, my point is not that. How do you know they have not given? Maybe I have not given them time.
So what is that Karthikeya, you could give time to Karthikeya, not to the other Kannada directors here, sir?
Because they were so close to me that ನಾವು ಬೇರೆನೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬಿಟ್ಟು ಇವ್ರು ಬಂದು ಸ್ಟ್ರೈಟ್ ಕತೆ ಹೇಳಿದ್ರು.
ನಾವು ಸಿಕ್ಕಿದಾಗೆಲ್ಲ ಪ್ರೇಮು, ನಾವು ಸುನಿ ಇವರೆಲ್ಲ ಸಿಕ್ಕಿದಾಗ ಶಾರದಾ ಏನು ಕೇಳಿದ್ರು, ಶಾರದಾ ಏನು ಕೇಳಿದ್ರು, ಇದರಲ್ಲೇ ಟೈಮ್ ಹೋಗ್ಬಿಡ್ತಾ ಇತ್ತು. ಇವ್ರು ಶಾರದಾ ಯಾರು ಅಂತ ಗೊತ್ತಿದ್ದಾರೆ ಅಂತ ಸ್ಟ್ರೈಟ್ ಕತೆ ಹೇಳ್ಬಿಟ್ರು. ಸೊ ಅಲ್ಲಿ ಸ್ಟ್ರೈಟ್ ಸಿನಿಮಾ ಹೊಟ್ಟೋಗ್ಬಿಡಿ Sharada.
No, sir, we want our directors also to have the ಅಷ್ಟೇ
No, see, you should understand one thing. Listen to me, listen to me. With your questions, there should be a lot of love, respect towards our people and not kind of humiliation, because they are my people. ಅವ್ರು ಇವತ್ತು ವೇದಿಕೆ ಮೇಲೆ ನಿಂತಿದ್ದಾರೆ ಅಂದರೆ ನನ್ನ ತಾಯಿ ಹೆತ್ತಿಲ್ದಲೇ ಇರ್ಬೋದು ನನ್ನ ತಮ್ಮಂದ್ರವರು. ನಾನು ಯಾವತ್ತೂ ಬಿಟ್ಕೊಡಲ್ಲ ಅವ್ರನ್ನ.
ಸರ್. ಹ್ಯೂಮಿಲೇಷನ್ ಅಲ್ಲ ಸರ್,
ಕೇಳಿಸ್ಕೇಳಿ, ನಿಮ್ಮ ಪ್ರಶ್ನೆ ಮುಗೀತು, ನಾನು ಇನ್ನೂ ಉತ್ತರ ಮುಗ್ದಿಲ್ಲ ಶಾರದಾ. ಏನಂತಂದರೆ ಅವ್ರು ಹೇಳೋ ಕತೆಗಳಲ್ಲಿ ಕರ್ನಾಟಕದ ಕಲಾ ನಿರ್ದೇಶಕ ಆಗಿರೋದ್ರಿಂದ ಎಷ್ಟೋ ಕರ್ನಾಟಕದ ಕಲಾವಿದರಿಗೆ ಕತೆ ಬರೀತಾ ಇದ್ದಾರಮ್ಮ ಅವರು. ಇವರು ತಮಿಳ್ ಕತೆಗಾರ ಕಲಾವಿದರಿಗೆ ಬರೀದೆ ಕರ್ನಾಟಕದವ್ರಿಗೆ ಬಂದರು, ಅದಕ್ಕೆ ನನಗೆ ಸಿಕ್ತು ಡೇಟು. ಅವರು ನನ್ನ ಕಲಾವಿದರು, ನನ್ನ ಪ್ರೇಮು ಧ್ರುವಂಗ್ ಮಾಡ್ತಾ ಇದ್ದಾರೆ, ಎ ಪಿ ಅರ್ಜುನ್ ಇನ್ನೊಬ್ರಿಗೆ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಮಾಡ್ಬೇಕಾದ್ರೆ ನನ್ನ ಬೇರೆ ಕಲಾವಿದರನ್ನ ಬಿಸಿ ಇಟ್ಟಿದ್ದಾರೆ ಅವರು.
ಸರ್ ನನ್ನ ಹ್ಯೂಮಿಲೇಷನ್ ಅಲ್ಲ ಸರ್, ಇದೊಂಥರ ಪುಷಿಂಗ್ ಅವ್ರಿಗೆ, ಪುಷ್ ಅವ್ರಿಗೆ, ಅವ್ರಿಗೊಂಥರ ಪುಷ್ ಹೇಳ್ ಅವ್ರು ಅನ್ಕೋಬೇಕು, ನಾವ್ ಯಾಕೆ ಅವ್ರ ಥರ ನಾವ್ ಯಾಕೆ ಕತೆ ಕೊಡ್ತಾ ಇಲ್ಲ, ಯಾಕೆ ಆ ಟೈಮ್ನ ಬಳಸ್ಕೊತಾ ಇಲ್ಲ ಸುದೀಪ್ ಅವ್ರದ್ದು ಅಂತ.
ಅಲ್ಲಮ್ಮ, ನಾನು ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ. ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಎ ಪಿ ಬರೆದಿದ್ದಾರೆ, ಪ್ರೇಮ್ ಬರೆದಿದ್ದಾರೆ, ಎಲ್ಲರೂ ಬರೆದಿದ್ದಾರೆ. ನನಗೆ ಇವಾಗ ಏನಾಗೋಗಿತ್ತು, ಸ್ಲೋ ಆಗಿ ಮಾಡ್ಕೊಂಬರ್ತೀನಿ, ಈಗ ಸ್ಪೀಡಾಗಿ ಮಾಡೋದ್ರಿಂದ ಎಲ್ಲರೊಟ್ಟಿಗೆ ಮಾಡ್ತೀನಿ ನಾನು.
ಓಕೆ
ಆ್ಯಂಡ್ ಮಾಡ್ತಾ ಇಲ್ಲ ಅಂತ ಅಲ್ಲ, ಅವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಎಲ್ಲರದು ಒಂದೊಂದು ಫಿಲ್ಮ್ ರಿಲೀಸ್ಗಳಿದೆ, ಮಾಡ್ತಾ ಇದ್ದಾರೆ.
ಓಕೆ
ಅವರೆಲ್ಲ ಇವತ್ತು ಇಲ್ಲಿದ್ದಾರೆ ಅಂದರೆ ಏನೋ ಬರಿತಾ ಇದ್ದಾರೆ ಅಂತ ತಾನೇ ಅರ್ಥ.
ಬಟ್ ಪ್ರೇಮ್ ಒಂದು ಹಿಂಟ್ ಕೊಟ್ರಲ್ಲ, next year December twenty fifth ಅವ್ರು ನಿಮ್ಮ ಜೊತೆ ಬರ್ತಾರೆ ಅಂತ ಖುಷಿ ವಿಚಾರ. ಇನ್ನೊಂದು ಡಿಸೆಂಬರ್ ಮಾನ್ಯ ಅಂತ ನಾನು ಅನ್ಕೋತೀನಿ for kannada cinema. How important it is to have this every month ಅಂತ ಅನ್ಸುತ್ತೆ. December should not be the only month for kannada cinema. It should be every month of the year because
No no it is not possible like that, because every ಮಂತಲ್ಲಿ ಎಲ್ಲ ಸಿನಿಮಾಗಳು ರಿಲೀಸ್ ಆಗೋಕ್ಕಾಗಲ್ಲ. ಯಾಕಂದರೆ ಎವ್ರಿ ಮಂತಲ್ಲಿ ಅಷ್ಟು ಹಾಲಿಡೇಸ್ ಇಲ್ಲ.
okay
holidays ಈ ತಿಂಗಳಲ್ಲಿ ಜಾಸ್ತಿ ಇರೋದ್ರಿಂದ ಈ ತಿಂಗಳ ಸಿನಿಮಾಗಳು ಜಾಸ್ತಿ ಇದೆ. ಹಾಗಂತ ಜನ್ವರಿ, ಫೆಬ್ರವರಿ, ಮಾರ್ಚಲ್ಲೆಲ್ಲ ನಾಲ್ಕು ನಾಲ್ಕು ಐದೈದು ಸಿನಿಮಾ ದೊಡ್ಡ ದೊಡ್ಡ ಬರ್ತದೆ, ಬಿಸ್ನೆಸ್ ಆಗೋದಿಲ್ಲ. ಈ ಪರ್ಟಿಕ್ಯುಲರ್ ತಿಂಗಳಲ್ಲಿ ಯಾಕೆ ಯಾರಿಗೂ ಬೇಜಾರಾಗ್ತಾ ಇಲ್ಲ ಒಟ್ಟಿಗೆ ಬರೋದಕ್ಕೆ ಅಂದ್ರೂ ಅಷ್ಟು ಹಾಲಿಡೇಸ್ ಇದೆ, ಅಷ್ಟು ಜನರಿಗೆ ರಜೆಗಳಿದ್ದಾವೆ, ದುಡ್ಡಿರುತ್ತೆ, ಬರ್ತಾರೆ. ಆ್ಯಂಡ್ ನಾರ್ಮಲಿ ಡಿಸೆಂಬರಲ್ಲಿ ಒಂದು ತುಂಬಾ ಒಳ್ಳೆ ಒಳ್ಳೆ ಬಿಸ್ನೆಸ್ಗಳಾಗೋದ್ರಿಂದ every month is not ಡಿಸೆಂಬರ್ನು. ಈಗ ಫಾರ್ ಎಕ್ಸಾಂಪಲ್ ವರಮಹಾಲಕ್ಷ್ಮಿ, ದೀಪಾವಳಿ ಆ ಟೈಮಲ್ಲಿ ಒಂದಿದೆ, ಅವಾಗಲೂ ಸುಮಾರು ಸಿನಿಮಾಗಳು ಬರ್ತವೆ. There is a period actually, business period.
okay sir, one one more last question. Celebrations ಅಂತ ಒಂದು ಕಡೆ ಓಕೆ, ಮೂರು ಜ ಮೂರು ಸಿನಿಮಾ ಬರೋದು
ನನಗೇನು ಖುಷಿ ಆಗ್ತಾ ಇರೋದು ಅಂದರೆ, ನಿಮ್ಮ ಕೈಲಿ ಮೈಕ್ ಬರ್ತಿದ್ದಂಗೆ ಮಾಧ್ಯಮನೇ ಸೈಲೆಂಟ್ ಆಗೋಯ್ತು, ಯಾರು ಪ್ರಶ್ನೆನೇ ಕೇಳ್ತಾ ಇಲ್ಲ.
ಅವ್ರಿಗೆ ನಾನು ಇವಾಗ ನನ್ನ ಮೈಕ್ ಕೊಟ್ಟಿಲ್ಲ.
ಸರಿ
ಸರ್ ಇರಿ ಇರಿ ಒಂದು ನಿಮಿಷ.
ಸರ್.
Sir, December ಅದೇ ಸೆಲೆಬ್ರೇಷನ್ಸ್ ಅಂತ ಒಂದಿರುತ್ತೆ, but I consider it as a race, ಒಂದು ಸ್ಪೋರ್ಟ್ಸ್ ಥರ ಒಂದು ಇದು. There is also a competition individually. There should be a competition in you, how you can compete with your own cinema, with with the Kannada cinema only. So you consider as a competition or just like, okay, ಎಲ್ಲರೂ ಬರಲಿ, ಎಲ್ಲರೂ ಬರಲಿ, okay, that's fine, but competition ಅಂತ ಇದ್ದೇ ಇರುತ್ತಲ್ಲ ಮನಸ್ಸಲ್ಲಿ, ಆ fire, the competition of fire to make a mark.
Com competition ಯಾರ ಮೇಲೆ?
ನಮ್ಮ ನಮ್ಮ kannada ಸಿನಿಮಾ ಮೇಲೇ, as a cinema individually, individually as a cinema, not as a Kannada cinema.
ನೀವು ನೀವು ಈ ಪ್ರಶ್ನೆ ಒಂದು ನಾಲ್ಕು ದಿನದಿಂದ ಇನ್ನೊಂದು ಯಾವುದೋ ಪ್ರೆಸ್ ಮೀಟಲ್ಲಿ ಇನ್ನೊಂದು ನಿರ್ಮಾ ನಿರ್ ನಿರ್ದೇಶಕರಿಗೆ ಕೇಳಿದ್ರಿ ಅಲ್ವಾ?
ಆ ಥರ ಅಲ್ಲ. ಇಲ್ಲಪ್ಪ, ನಾನು ಯಾರನ್ನ ನಾನು
ಕೇಳಿದ್ರಿ, ನಿಮ್ಮದೇ ಧ್ವನಿ. ಅರ್ಜುನ್ ಜನ್ಯ ಅಂತ ಒಬ್ರು ನಿರ್ದೇಶಕರು ಕೂತಿದ್ರು, ರೆಡ್ಡಿ ಅಂತ ಒಬ್ರು ಇದ್ರು, ನಿಮ್ಮದೇ ಧ್ವನಿ ಬಂತು, ಹಿಂಗೇ ಕೇಳಿದ್ರು, ಅವರಿಂದಾನೂ ಉತ್ತರ ಸಿಕ್ತು, ಅಲ್ಲಿಂದ ಉತ್ತರ.
ಸೊ ಅವರು ಅದೇ ಹೇಳಿದ್ದು ಸರ್, ನಮ್ದೆಲ್ಲರೂ ಒಂದೇ ಹಾಗೆ ಅಂತ. ಬಟ್ ನಾನಂತೂನೇ ಓಕೆ ನಾ ಸರ್, ನೀವು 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 ನೀವು
ಬಟ್ ನಿಮಗೆ ತೃಪ್ತಿ ಸಿಕ್ಕಿರೋ ಆನ್ಸರ್ ಸಿಕ್ಲಿಲ್ಲ, ನಿಮಗೆ ಸಿಕ್ಕಿರೋ ನಿಮಗೆ ಬೇಕಾಗಿರೋ ಹೆಡ್ಲೈನ್ ಸಿಕ್ಲಿಲ್ಲ.
ಅಲ್ಲ ಸರ್, ನೀವು ಫ್ರೆಂಡ್ ಅಂತ ನೀವು ಅವ್ರನ್ನ ಮುಂದೆ ಬಿಟ್ಬಿಡ್ತೀರಾ ಸರ್ ರೇಸಲ್ಲಿ?
ಪಾಪ,
ಇಲ್ಲ, ನೀವು ಓಡ್ತೀರಲ್ಲ. So we we want you know who should, it's not about what
ನಿಮ್ಮ ಆಸೆನೇ ನನ್ನ ಆಸೆ ಶಾರದೆ. ಏನ್ ಮಾಡ್ಬೇಕು ಹೇಳಿ ಅವ್ರನ್ನ? ನೀವು ಹೇಳಿದ್ದೆ ಮಾಡೋಣ.
sir, a comp
ಇಲ್ಲ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೇ ಮಾಡೋಣ ಹೇಳಿ.
sir, I feel a competition is good, a good healthy competition.
Super, we are done. ಚಲೋ.